ಹಾಯ್ ಫ್ರೆಂಡ್ಸ್ ಗೈಸ್, ಎಲ್ಲರೂ ಹೆಂಗಿದ್ದೀರಾ ಗೈಸ್? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ವೀಡಿಯೋ ಮಾಡ್ತಾರೋ ಉದ್ದೇಶ ಏನು ಅಂತ ನೋಡ್ತಾ ಇದ್ದೀರಾ? ಸೊ ಇವತ್ತು ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ, ಎಪ್ಪತ್ತೈದು ಎಬ ಎಬೌವ್ ಸೆವೆಂಟಿ ಫೈವ್ ರು ತೌಸಂಡ್ ರುಪೀಸ್ ಅಂತ ಅಂದ್ಕೊಳ್ಳಿ. ಸೊ ಅದನ್ನು ಎಲ್ಲೋ ಎತ್ತಿ ಮಡಗಿದ್ದೀನಿ, ಆಯಿತಾ? ಆ ಮಡಗಿರೋದನ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಇದರಿಂದ ನಾನು ನಿಮ್ಗೆ ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ನೀವು ಕೂಡ ಈ ಥರ ಒಂದು ಪ್ಲ್ಯಾನ್ಸ್ಗಳನ್ನ ಮಾಡಿ, ಇದರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಆಗುತ್ತೆ ಫ್ಯೂಚರ್ಗೆ. ಇವತ್ತು ನೀವು ಕಷ್ಟದಲ್ಲಿರ್ಬೋದು, ಬಟ್ ಅದು ನಿಮಗೆ ಫ್ಯೂಚರಲ್ಲಿ ಉಪಯೋಗ ಆಗುತ್ತೆ, ಆಯಿತಾ? ಎಪ್ಪತ್ತೈದು ಸಾವಿರ ರೂಪಾಯಿ ಎಲ್ಲಿ ಮಡಗಿದ್ದೀನಿ ಅನ್ನೋದನ್ನ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ಇದೊಂಥರ ಇವತ್ತಿನ ಬ್ಲಾಗ್ ಒಂಥರ ಡಿಫ್ರೆಂಟಾಗಿರುತ್ತೆ. ಸೊ ನೋಡಿ, ಫುಲ್ಲು ನೋಡಿ, ಗೊತ್ತಾಗುತ್ತೆ ನಿಮಗೆಲ್ಲನೂ ಕೂಡ. ಆಮೇಲೆ ರೀಸೆಂಟಾಗಿ ನಾನು ದ್ವಾಪರ ಸಾಂಗ್ ಹಾಕಿದ್ದೆ, thank you so much. ಆ ಒಂದು ವೀಡಿಯೋ ಟೆನ್ ತೌಸಂಡ್ ಓಡಿದೆ, ಹತ್ತು ಸಾವಿರ ಜನ ನೋಡಿದ್ದೀರ ಕವರ್ ಸಾಂಗ್ನ. Thank you guys. And dance ಅಷ್ಟೇ, dance video forty four thousand something ಹೋಗಿದೆ. So thank you so much ಯಾರೆಲ್ಲ ವೀಡಿಯೋ ನೋಡಿದ್ರಿ. And cover song especially thank you so much support ಮಾಡಿದ್ದಕ್ಕೆ. ಆ್ಯಂಡ್ ಇನ್ನೊಂದು ಹೊಸ ಕವರ್ ಸಾಂಗ್ ಮಾಡಿದ್ದೀನಿ ಹಿಂದಿದು, ಆಯಿತಾ? ನೀವು ಬೈಬೇಡಿ, ಬೇರೆ ಲ್ಯಾಂಗ್ವೇಜ್ ಮಾಡಬೇಡಿ ಬ್ರೋ, kannada ದ ಮಾಡಿ ಅಂತ. kannada ದು ಮಾಡ್ತಾ ಇರ್ತೀನಿ. ಹಿಂದಿದು ಅವಾಗವಾಗ ನನಗಿಷ್ಟ ಆದಂಥ ಒಂದು ಸಾಂಗ್ಗಳನ್ನ ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ. kannada ದ ಅಫ್ಕೋರ್ಸ್ ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಲ್ವ. ಸೊ ಈಗ ರೀಸೆಂಟಾಗಿ ಒಂದು ಸಾಂಗ್ ಮಾಡಿದ್ದೀನಿ, ಅದನ್ನು ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಒಂದೇ ದಿನದಲ್ಲಿ ಎಡಿಟ್ ಮಾಡಿ, ಸೊ ವೀಡಿಯೋ ಗಿಡಿಯೋ ಎಲ್ಲ ಒಂದೇ ದಿನದಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಅದು ಆದಷ್ಟು ಬೇಗ ಬರುತ್ತೆ. ಸೊ ಈಗ ಎಪ್ಪತ್ತು ಸಾವಿರ ರೂಪಾಯಿದು ವಿಷಯಕ್ಕೆ ಹೋಗೋಣ ಬನ್ನಿ, ಏನು ಕತೆ ಏನು ಅಂತ. ಸೊ ಯಂಗ್ಸ್ಟರ್ಸ್ಗಳು, ಸೊ ಆದಷ್ಟು ಇದರಲ್ಲಿ ನೀವು ದುಡ್ಡನ್ನು ಇಟ್ಟರೆ ತುಂಬ ಸೇಫ್ ಆ್ಯಂಡ್ ಸೆಕ್ಯೂರು, ಆ್ಯಂಡ್ ಇದು ಡಬ್ಬಲ್ ಆಗುತ್ತೆ, ಆಯಿತಾ? ಇದು ಏನು ಇವತ್ತು ಅಂತಲ್ಲ, ಸೊ ಒಂದಷ್ಟು ದಿನ ಬಿಟ್ಟ ಮೇಲೆ ನಿಮಗೆ ಡಬ್ಬಲ್ ಆಗೋದು, ಆಯಿತಾ? ಕೆಲವೊಂದೊಂದು ಸಲ ನಿಮ್ಮ ಲಕ್ಕು ಚೆನ್ನಾಗಿದೆ ಅಂತಂದರೆ ಇವತ್ತೇ ಡಬ್ಬಲ್ ಆಗುವಂಥ ಚಾನ್ಸಸ್ಸೂ ಕೂಡ ಇರುತ್ತೆ. ಓಕೆ, ಏನದು ಎಪ್ಪತ್ತು ಸಾವಿರ ಎಲ್ಲಿಟ್ಟಿದ್ದೀನಿ ಅನ್ನೋದು ಇವಾಗ ನಾನು ನಿಮಗೆ ತೋರಿಸುವಂಥ ಸಮಯ, ಬನ್ನಿ. Okay, wait one second guys, screen recorder on ಮಾಡ್ಕೊಳ್ತೀನಿ. ಎಸ್, ಸೊ ಈಗ ಸ್ಕ್ರೀನ್ ರೆಕಾರ್ಡರ್ ಆನ್ ಆಗಿದೆ. ಸೊ ನೀವು ನೋಡ್ಬೋದು, ಎಂಟುನೂರ ಇಪ್ಪತ್ತ ಒಂಬತ್ತು ಡಾಲರ್ನ ನಾನು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ಆಯಿತಾ? ಇದು ನನ್ನ ಹತ್ರ ಇರುವಂಥ ದುಡ್ಡನ್ನು ಸೊ ನಾನು ಇದಕ್ಕೆ ಹಾಕಿ ಇಟ್ಟಿದ್ದೀನಿ. ಏನಿದು share market ಬ್ರೋ, ಇದರಲ್ಲಿ ದುಡ್ಡಿಟ್ಟರೆ ಸೊ ನಿಜವಾಗ್ಲೂ ಡಬಲ್ ಆಗುತ್ತಾ, ಆಮೇಲೆ ದುಡ್ಡೇನು ಕಳ್ಕೊಳ್ಳಲ್ವಾ ಅಂತ ನೀವು ನನ್ನ ಕೇಳ್ಬೋದು. share market ನಿಮಗೆ ಗೊತ್ತಿಲ್ಲ ಅಂತಂದರೆ, ಸೊ ನಾನು ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ. ನಂದು ಮೇಯ್ನ್ ಚಾನಲ್ ಇದೆ, ಇದು ವ್ಲಾಗ್ ಚಾನಲ್ ನೀವು ನೋಡ್ತಾ ಇರೋದು, lucky likesh Yash ಅಂತ ಮೇಯ್ನ್ ಚಾನಲ್ ಇದೆ. ಅದರಲ್ಲಿ ವೀಡಿಯೋಸ್ ಹಾಕಿದ್ದೀನಿ. share market ಅಂತಂದರೆ ಏನು, ಅದರಲ್ಲಿ ನೀವು ಇನ್ವೆಸ್ಟ್ ಮಾಡೋದು ಹೆಂಗೆ ಅಂತ ಎಲ್ಲ ವೀಡಿಯೋ ಮಾಡಿದ್ದೀನಿ. ಸಿಂಪಲ್ಲಾಗಿ ಹೇಳೋದಾದರೆ, ಬೇಕಾದರೆ ಅದರಲ್ಲಿ ಹೋಗಿ ನೋಡಿ, ಆಯಿತಾ? ನಿಮ್ಗೆ ಇನ್ನೂ ಕ್ಲಾರಿಟಿ ಬೇಕು ಅಂತಂದರೆ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಈಗ ಸೊ ಲೈಕ್ ಪ್ರತಿಯೊಂದು ಕಂಪ್ನಿಗೆ ಇದು ಏನೋ ಒಂದು ನಾವು ಒಂದು ಏನೋ ಯೂಸ್ ಮಾಡ್ತೀವಿ. ಎಕ್ಸಾಂಪಲ್, ಇವಾಗ ಒಂದು ಪೇಸ್ಟ್ ಯೂಸ್ ಮಾಡ್ತೀವಿ, ಒಂದು ಬ್ರಷ್ ಯೂಸ್ ಮಾಡ್ತೀವಿ, ಸೋಪ್ ಯೂಸ್ ಮಾಡ್ತೀವಿ ಅಂತಂದರೆ ಅದೆಲ್ಲ ಒಂದು ಕಂಪ್ನಿಯವರಿಂದ ಬಂದಿರುತ್ತೆ, ಆಯಿತಾ? ಅದೊಂದು ಕಂಪ್ನಿ, ಆಯಿತಾ? ಅದಕ್ಕೆ ಸೊ ಆ ಒಂದು ಕಂಪ್ನಿದು ಶೇರ್ಸ್ಗಳಿರುತ್ತೆ, ಆಯಿತಾ? ಶೇರ್ ಮಾರ್ಕೆಟಲ್ಲಿ ಆ ಶೇರ್ಸ್ನ ನೀವು ಪರ್ಚೇಸ್ ಮಾಡಿಕೊಂಡ್ರೆ ಆ ಕಂಪ್ನಿ ಏನಾದರೂ ಬೆಳೆದ್ರೆ, ಅರ್ಥ ಆಯ್ತಾ? ಸೊ ನಿಮಗೆ ಅದ್ರ ಡಬ್ಬಲ್ ದುಡ್ಡು ನಿಮಗೆ ಸಿಗುತ್ತೆ ಅಂತಂದರೆ, ಈಗ ಎಕ್ಸಾಂಪಲ್ ಇವಾಗ ಈಗ ಒಂದು ಯಾವುದಪ್ಪ, ಈಗ ಎಮ್ ಆರ್ ಎಫ್, ಆಯಿತಾ? ಎಮ್ ಆರ್ ಎಫು ನೀವು ನೋಡಿರ್ತೀರ.
ಸೊ ಸಚಿನು ಬ್ಯಾಟ್ಗೆ ಸ್ಟಿಕ್ಕರ್ ಅಂಟ್ಸ್ಕೊಂಡಿರ್ತಾರೆ, ಆಯ್ತು. ಹಂಗಂದರೆ ಬ್ಯಾಟ್ನೇ ಎಮ್ ಆರ್ ಎಫಲ್ಲಿ ಮಾಡವ್ರೆ ಅಂತ ಅಲ್ಲ. ಎಮ್ ಆರ್ ಎಫ್ ಅನ್ನೋದು ಒಂದು ಟೈರ್, ಅದು ಇದು ಮಾಡೋದು ಅಲ್ಲ, ಟೈರ್ ಬ್ರ್ಯಾಂಡ್ ಅದು. ಸೊ ಅದನ್ನು ಬ್ಯಾಟ್ಗೆ ಅಂಟ್ಸ್ಕೊಂಡವ್ರೆ ಅಂತಂದರೆ ಬ್ಯಾಟು ಎಮ್ ಆರ್ ಎಫಿಂದ ಬಂದದೆ ಅಂತಲ್ಲ. ಸೊ ಅದು ಅವರು ಪ್ರಮೋಷನ್ ಮಾಡ್ತಾರೆ, ಲೈಕ್ ಒಂಥರ ಅದು ಒಂಥರ ಏನಂತೀರ, ಆ ಗಾಡ್ ಆಫ್ the cricket ಏನಿದ್ದಾರೆ, ಸೊ ಅವರು ಆ ಬ್ಯಾಟ್ ಹಿಡ್ಕೊಂಡಾಗ ಎಮ್ ಆರ್ ಎಫ್ ಅನ್ನೋವಂಥ ಒಂದು ಬ್ರ್ಯಾಂಡನ್ನು ನೋಡ್ತು ಅಂತಂದರೆ ಸೊ ಎಲ್ಲರೂ ಆ ಬ್ರ್ಯಾಂಡ್ ಬಗ್ಗೆ ತಿಳ್ಕೊಳ್ತಾರೆ ಅನ್ನೋದಕ್ಕೋಸ್ಕರ ಅದು ಸ್ಪಾನ್ಸರ್ ಮಾಡಿರೋದು ಅವ್ರಿಗೆ, ಆಯಿತಾ. ಬ್ಯಾಟು ಮಾಮೂಲಿ ಮರದಿಂದನೇ ಮಾಡೋದು. ಸೊ ಬಟ್ ಅದು ಬ್ರ್ಯಾಂಡನಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ. ಬಟ್ ಈಗ ಎಮ್ ಆರ್ ಎಫ್ದು ಏನಿದೆ ಟೈರ್ದು, ಇದು ಎಬೋವ್ ತುಂಬ ಇದೆ, ಆಯಿತಾ. ಲೈಕ್ ಎಬೋವ್ ಒನ್ ಲ್ಯಾಕ್ ಅಂತ ಅಂದ್ಕೊಳ್ತೀನಿ, ನೈಂಟಿ ತೌಸಂಟು ಒನ್ ಲ್ಯಾಕು ಇರಬೇಕು ಅದರ ಶೇರ್ ಬೆಲೆ ಎಮ್ ಆರ್ ಎಫ್ದು. ಅದನ್ನು ನೀವು ಸಾವಿರದ ಒಂಬೈನೂರು ಈ ಥರ ಒಂದು ಇದರಲ್ಲಿ ಇಸ್ವಿಲಿ ಏನಾದರೂ ನೀವು ಆ ಶೇರನ್ನು ನೀವು ತಗೊಂಡಿದ್ರೆ ಒಂದು ಶೇರ್ನ, ಸೊ ಅದು ಆವಾಗ ಐದು ಸಾವಿರನೋ ಹತ್ತು ಸಾವಿರನೇನೋ ಇತ್ತಂತೆ. ಸೊ ಈಗ ಅದು ತೊಂಬತ್ತು ಸಾವಿರ ಆಗಿದೆ. ಸೊ ಹಂಗೆ ನಿಮ್ಮ ಲೈಫು ಟರ್ನ್ ಆಗ್ತಿತ್ತು. ಸೊ ಹಾಗಾಗಿ ಈಗ ನಾನು ಏನು ಮಾಡಿದ್ದೀನಿ ಅಂತಂದರೆ ಸಿಂಪಲ್, ಈಗ ನೋಡಿ ಸಿಂಪಲ್ಲಾಗಿ ನಾನು ಹೇಳ್ಬಿಡ್ತೀನಿ, ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲೆಲ್ಲ ಹಾಕಿದ್ದೀನಿ ಏನೇನು ಅಂತ. ಒಂದು ನೂರು, ಈಗ ಒಂದು ಒಂದು ಐವತ್ತು ಸಾವಿರ ಒಂದು ಲಕ್ಷ ಇದೆ ಅಂತಂದರೆ ಅದನ್ನು ನೀವು ಬ್ಯಾಂಕಲ್ಲಿ ಇಟ್ಟರೆ ಅಷ್ಟೇ ಇರುತ್ತೆ, ಆಯಿತಾ. ಏನೋ ಒಂದಷ್ಟು ಒಂದು ಐದು ಪರ್ಸೆಂಟ್ ಇಂಟ್ರೆಸ್ಟ್ ಬರುತ್ತೆ, ಆಯಿತಾ. ನೀವು ಸೀನಿಯರ್ ಸಿಟಿಸನ್ ಆಗಿದ್ದರೆ ಒಂದು ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಎಕ್ಸ್ಟ್ರಾ ಬರುತ್ತೆ ಅಷ್ಟೇ ಅಲ್ವಾ. ಸೊ ಈ ಥರ ಮ್ಯಾನೇಜ್ ಆಗುತ್ತೆ. ಬಟ್ ಈ ಶೇರ್ ಮಾರ್ಕೆಟಲ್ಲಿ ಹಂಗಲ್ಲ. ಸೊ ಇವತ್ತು ಆ ಬ್ರ್ಯಾಂಡು ಚೆನ್ನಾಗಿ ಓಡ್ತಾಯಿದೆ ಅಂತಂದರೆ ಸೊ ಅದ್ರ ದುಡ್ಡು ನೀವೇನು ಇನ್ವೆಸ್ಟ್ ಮಾಡಿರ್ತೀರ ಅದು ಡಬಲ್ ಆಗುತ್ತೆ. ಇಲ್ಲ ಅಂತಂದರೆ ಡೌನ್ ಆಯಿತು, ಆ ಬ್ರ್ಯಾಂಡ್ ಏನಾದ್ರು ಕೆಳಗೆ ಇಳೀತು ಅಂತಂದರೆ ಸೊ ನಿಮ್ಮ ಅಮೌಂಟು ಕೂಡ ಡೌನ್ ಆಗುತ್ತೆ. ಈಗ ನಾನು ಯಾವ್ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ ಅನ್ನೋದನ್ನ ಇವಾಗ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೀವು ಕೂಡ ಈ ಥರ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ ನಾನು ಇದು ವಿಡಿಯೋ ಮಾಡಿದ್ದೀನಿ, ಇದರಲ್ಲಿ ಹೆಂಗೆ ಅಕೌಂಟ್ ಕ್ರಿಯೇಟ್ ಮಾಡೋದು, ಯಾವ ಥರ ಇನ್ವೆಸ್ಟ್ ಮಾಡೋದು, ಆ ವಿಡಿಯೋ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಕ್ರಿಯೇಟ್ ಮಾಡ್ಕೊಳ್ಳಿ. ಆಮೇಲೆ ಆ್ಯಪ್ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿಡಿಯೋ ನೋಡ್ಬಿಟ್ಟು ಆಮೇಲೆ ಇನ್ಸ್ಟಾಲ್ ಮಾಡ್ಕೊಳ್ಳಿ ಆ್ಯಪನ್ನು, ಆಯಿತಾ. ಸುಮ್ಮನೆ ಇನ್ಸ್ಟಾಲ್ ಮಾಡೋಕ್ಕೋಗ್ಬೇಡಿ, ಯಾಕೆಂತಂದರೆ ಇದ್ರ ಬಗ್ಗೆ ನಾಲೆಡ್ಜ್ ತಿಳ್ಕೊಂಡು ಆಮೇಲೆ ಇನ್ಸ್ಟಾಲ್ ಮಾಡಿಕೊಂಡ್ರೆ ಸರಿ ಇರುತ್ತೆ ಅಂತ ಅಷ್ಟೇ. ಓಕೆ, ಸೊ ಇವಾಗ ನೀವು ನೋಡ್ಬೋದು ಎಂಟುನೂರ ಇಪ್ಪತ್ತೊಂಬತ್ತು ಡಾಲರು ಅಂತಂದರೆ ಬರೋಬ್ಬರಿ ಆಗುತ್ತೆ, ಒಂದು ಸಿಕ್ಸ್ಟಿ ನೈನ್ ತೌಸಂಡ್ ಆಗುತ್ತೆ ಇಂಡಿಯನ್ ರುಪಿಲಿ. ನಾನು ಇನ್ವೆಸ್ಟ್ ಮಾಡಿರೋದು ಇದು ಯುನೈಟೆಡ್ ಸ್ಟೇಟ್ಸು share market ಮೇಲೆ ಅಂತಂದರೆ ಅಮೆರಿಕದಲ್ಲಿರುವಂಥ ಒಂದು ಬ್ರ್ಯಾಂಡ್ಸ್ಗಳು, ಲೈಕ್ ಈಗ ನಾವು ನೋಡ್ತಾ ಇರ್ತೀವಿ ಟೆಸ್ಲಾ, ಆಮೇಲೆ ಆ್ಯಪಲ್ಲು, ಇವೆಲ್ಲ ಕಂಪ್ನಿಗಳು ಇದು ಇಂಡಿಯಾದಲ್ಲ, ಆಯಿತಾ. ಸೊ ಇದೆಲ್ಲ ಔಟ್ ಆಫ್ ಕಂಟ್ರಿದು. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಸೊ ಈ ಔಟ್ ಆಫ್ ಕಂಟ್ರೀಲಿ ನಾವು ಇನ್ವೆಸ್ಟ್ ಮಾಡೋದ್ರಿಂದ ಇನ್ನೊಂದಷ್ಟು ಬೆನಿಫಿಟ್ಸ್ಗಳಿರುತ್ತೆ. ಏನಂತಂದರೆ ಒಂದು ಡಾಲರ್ ಬೆಲೆ ಈಗ ಅಟ್ ಪ್ರೆಸೆಂಟ್ ಎಂಬತ್ತ್ಮೂರು ರೂಪಾಯಿ ಓಡ್ತೈತೆ, ಆಯಿತಾ. ಸೊ ಈ ಎಂಬತ್ತ್ಮೂರು ರೂಪಾಯಿ ಎಂಬತ್ನಾಲ್ಕು ಆಗುತ್ತೆ, ಎಂಬತ್ತೈದು ರೂಪಾಯಿ ಆಗುತ್ತೆ. ಸೊ ಈಗ ನಾನು ಎಂಬತ್ತ್ಮೂರು ರೂಪಾಯಿ ಇದ್ದಾಗ ಒಂದು ಡಾಲರ್ಗೆ ಇನ್ವೆಸ್ಟ್ ಮಾಡಿರೋದು ಅದು ಎಂಬತ್ತ ನಾಲ್ಕು ಆಯಿತು, ಎಂಬತ್ತೈದು ಆಯಿತು ಅಂತಂದರೆ ಇಲ್ಲೂ ಎಕ್ಸ್ಟ್ರಾ ಬೆನಿಫಿಟ್ ನಮಗೆ ಸಿಗುತ್ತೆ. ಹಾಗಾಗಿ ತಲೆ ಓಡಿಸಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಇಂಡಿಯನ್ ಮಾರ್ಕೆಟ್ ಮೇಲೂ ಇನ್ವೆಸ್ಟ್ ಮಾಡಿದ್ದೀನಿ, ತೋರಿಸ್ತೀನಿ ಅದನ್ನು ಕೂಡ. ಬಟ್ ಇಲ್ಲಿ ಜಾಸ್ತಿ ನಾನು ಈ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಯಾವುದ್ರ ಮೇಲೆ, U S stocks ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ನೀವು ನೋಡ್ಬೋದು ಟೆಸ್ಲಾ ಮೇಲೆ. ಸೊ ಒಂದು ಶೇರ್ ಒಂದು ಶೇರ್ ತಗೊಂಡೆ. ಆ್ಯಕ್ಚುಲಿ ನಾನು ಪರ್ಚೇಸ್ ಮಾಡಿದ್ದು ಟೆಸ್ಲಾ ನಾನು ತಗೊಂಡಿದ್ದು ಇನ್ನೂರ ಹದಿನೈದು ಡಾಲರು, ಬಟ್ ಇವಾಗ ನೂರ ತೊಂಬತ್ತೊಂಬತ್ತು ಡಾಲರ್ ಆಗಿದೆ, ಡಿಕ್ರೀಸ್ ಆಗಿದೆ ಆಯಿತಾ. ಜಗತ್ತಿಲ್ಲಿಗೆ ನಿಲ್ಲಲ್ಲ ಆಯಿತಾ, ಜಗತ್ತು ಓಡ್ತಾ ಇರುತ್ತೆ ಆಯಿತಾ. ಟೆಸ್ಲಾ ಇದು ಬೆಳೆದ್ರೂ ಬೆಳಿಬೋದು, ಬೆಳೆದೇನೂ ಇರ್ಬೋದು. ನನಗನ್ಸೋ ಪ್ರಕಾರ, ನನ್ನ ಒಂದು ಇಮ್ಯಾಜಿನೇಷನ್ ಪ್ರಕಾರ ನಾನು ಇದು ತಗೊಂಡಿದ್ದೀನಿ ಅಂತಂದರೆ ಇದು ಮುಂದಕ್ಕೆ ಹೋಗುತ್ತೆ, ಬೆಳೆಯುತ್ತೆ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದೆ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ಇಲ್ಲಿ ಯಾವ್ಯಾವುದಿದೆ ಅದೆಲ್ಲ ನಾನು ತಗೊಂಡಿರೋದು ನನಗೆ ಕಾನ್ಫಿಡೆನ್ಸ್ ಇರೋದ್ರಿಂದ ತಗೊಂಡಿದ್ದೀನಿ. ನೀವು ಇದನ್ನು ತಗೊಳ್ಳಿ ಅಂತ ನಾನು ಹೇಳ್ತಾಯಿಲ್ಲ, ನೀವು ತಲೆ ಓಡಿಸಿ ಇದನ್ನು ನೋಡಿ, ಕಂಪ್ನಿ ಎಲ್ಲ ನೋಡಿ, ಬೆಳೆಯುತ್ತೆ ಬೆಳೆಯಲ್ವಾ ಅಂತೆಲ್ಲ ಡೇಟಾಸ್ನ ನೀವು ನೋಡಿಬಿಟ್ಟು ಆಮೇಲೆ ಬೇಕು ಅಂತಾರೆ ತಗೊಳ್ಳಿ. ನೋಡಿ, ಟೆಸ್ಲಾ ಒಂದು ಒಂದು ಶೇರ್ ತಗೊಂಡಿದ್ದೀನಿ. ಒಂದು ಶೇರ್ ಬೆಲೆ ಇನ್ನೂರ ಹದಿನೈದು ಡಾಲರ್ ಇತ್ತು, ಈಗ ನೂರ ತೊಂಬತ್ತೊಂಬತ್ತಾಗಿದೆ. ಅದಾದಮೇಲೆ ಒಂದಷ್ಟು ಇನ್ವೆಸ್ಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಒಂದು ನೂರು ಡಾಲರ್ ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಟ್ಟು ಅಷ್ಟಕ್ಕೂ ಕೂಡ ತಿರ್ಗಾ ತಗೊಂಡೆ. ಅದು ಒನ್ ಡಾಲರ್ ಕಂಪ್ಲೀಟಾಗಿ ತಗೊಳ್ಳಿಲ್ಲ, ಒಂದು ಸಮಥಿಂಗ್ ಇಷ್ಟು ಅಮೌಂಟಿಗೆ ನಾವು ತಗೊಂಡಿದ್ದೆ, ಹಂಡ್ರೆಡ್ ಡಾಲರ್ ಎಕ್ಸ್ಟ್ರಾ ತಗೊಂಡೆ. ಅದಾದಮೇಲೆ ಆ್ಯಪಲ್ಲು, ಸೊ ನನ್ನ ಫೇವ್ರೇಟ್ ಆ್ಯಕ್ಚುಲಿ ಆ್ಯಪಲ್ಗೋಸ್ಕರನೇ ನಾನು ಈ ಆ್ಯಪ್ ಇನ್ಸ್ಟಾಲ್ ಮಾಡಿದ್ದು, ಆ್ಯಪಲ್ ಶೇರನ್ನು ತಗೋಬೇಕು ಅಂತ. ಸೊ ಆ್ಯಪಲ್ಲು ಯಾವತ್ತೂ ಬೀಳಲ್ಲ ಗೈಸ್ ಆಯಿತಾ. ಸೊ ಇದು ಕ ಇದು ಬೆಳೀತಾ ಇರುತ್ತೆ, ಜನಗಳು ಆ್ಯಪಲ್ ಅಂತಂದರೆ ಸಾಯ್ತಾರೆ ಗೈಸ್, ಇದನ್ನು ಅರ್ಥ ಮಾಡ್ಕೊಳ್ಳಿ ಆಯಿತಾ. ಏನೋ ಬ್ಯಾಟ್ರಿ ಬ್ಯಾಕಪ್ ಕೊಡಲ್ವಂತೆ ಬ್ರೋ, ಅದಂತೆ ವೇಸ್ಟ್ ಅಂತೆ, ಇದು ಏನಂತಾರೆ ವರ್ತಿಲ್ಲ ಗಿರ್ತಿಲ್ಲ ಪರ್ತಿಲ್ಲ ಅಂತೆಲ್ಲ ಅಂತಾರೆ, ಕಿಡ್ನಿ ಮಾರಬೇಕು, ಅದು ಮಾರಬೇಕು, ಇದು ಮಾರಬೇಕು ಅಂತಂತಾರೆ. ಏನೇ ಅಂದರು ಏನೇ ಮಾಡಿದ್ರು ಕೊನೆಗೆ ಎಂಡ್ ಆಫ್ the day ಅವ್ರು ಹೋಗಿ ತಗೊಂಡೇ ತಗೋತಾರೆ ಆಯಿತಾ. ಈ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಆ್ಯಪಲ್ಲು ಯಾವುದೇ ಕಾರಣಕ್ಕೂ ಬೀಳಲ್ಲ. ಈಗ ಅಟ್ ಪ್ರೆಸೆಂಟ್ ಇದು ಡೌನಲ್ಲಿದೆ ಆಯಿತಾ. ನಾನು ತಗೊಂಡಿದ್ದು ಇನ್ನೂರ ಮೂವತ್ತ್ನಾಲ್ಕು ಡ ಇನ್ನೂರ ಮೂವತ್ತ್ನಾಲ್ಕು ಡಾಲರಲ್ಲಿ ತಗೊಂಡಿದ್ದು, ಇದು ಇನ್ನೂರ ಎಂಟಾಗಿದೆ ಆಯಿತಾ. ಸೊ ಇದು ಖಂಡಿತವಾಗ್ಲೂ ಬೆಳೆಯುತ್ತೆ. ಇನ್ನೂ ಇದು ಪ್ರೋ ಬರುತ್ತೆ, ಅದೇನೋ ಅದು ಅದು ಹೆಸರೇ ಮರ್ತೋಯ್ತು ನನಗೆ, ಕಣ್ಣಿಗೆ ಹಾಕೊಂಡು ನೋಡೋದು, ಅದು ಇಂಡಿಯನ್ ಮಾರ್ಕೆಟಿಗೆ ಬಂದಿಲ್ಲ. ಅದೆಲ್ಲ ಬಂತು ಅಂತಂದರೆ ಇನ್ನೂ ಒಳ್ಳೆ ಬೆಳವಣಿಗೆ ಆಗುತ್ತೆ. ಸೊ ಒಳ್ಳೆ ಮಾರ್ಕೆಟಿಂಗ್ ಆಗುತ್ತೆ ಆಯಿತಾ. ಸೊ ಅದ್ರ ಬೆನಿಫಿಟ್ ಮೇಲೆ, ಅದು ಇದ್ರ ಮೇಲೆ ಒಂದು ಇಮ್ಯಾಜಿನೇಷನ್ ಮೇಲೆ ನಾನು ಇಟ್ಕೊಂಡಿದ್ದೀನಿ. ಅದು ಆ್ಯಪಲ್ ಶೇರು ಒಂದು ಕ್ವಾಂಟಿಟಿ ತೊಗೊಂಡಿದ್ದೀನಿ, ಅಂದರೆ ಒಂದು ಶೇರ್ ತೊಗೊಂಡಿದ್ದೀನಿ. ಇದಕ್ಕೆ ನೀವು ನೋಡ್ಬೋದು ಇನ್ನೂರ ಮೂವತ್ತ್ನಾಲ್ಕು ಡಾಲರ್ ಇನ್ವೆಸ್ಟ್ ಮಾಡಿದ್ದೀನಿ. ಟೆಸ್ಲಾಗೆ ಜಾಸ್ತಿ ಮಾಡಿಬಿಟ್ಟೆ, ಟೆಸ್ಲಾ ಚೆನ್ನಾಗಿ ಓಡುತ್ತೆ ಅಂತ. ಓಕೆ, ಈಗ ಅಪ್ಪಾಗಿದೆ, ಓಕೆ ಚೆನ್ನಾಗಿ ನಡೀತಾ ಇದೆ. ಓಕೆ, ಸೊ ಇನ್ನು ನೆಕ್ಸ್ಟು ಅಮೆಝಾನು. ಅಮೆಝಾನ್ ನಿಮ್ಗೆ ಗೊತ್ತಿರೋದೇ ಗೈಸ್, ಅಮೆಝಾನು, ಫ್ಲಿಪ್ಕಾರ್ಟ್ ಇವೆಲ್ಲವೂ ಕೂಡ ಎಲ್ಲರೂ ಕೂಡ ಆನ್ಲೈನ್ ಆನ್ಲೈನ್ ಆನ್ಲೈನ್. ಈಗ ಯಾರು ಅಂಗಡಿಲಿ ಹೋಗಿ ತಗೋತಾವ್ರೆ ಆಯಿತಾ, ಎಲ್ಲ ಆಲ್ಮೋಸ್ಟ್ ಅಲ್ಲಿ ಅಮೆಝಾನಲ್ಲೇ ತಗೋತಾರೆ. ಸೊ ಹಾಗೆ ಅಮೆಝಾನ್ ಮೇಲೂ ಕೂಡ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ. ಅಮೆಝಾನು ನಾನು ಇನ್ವೆಸ್ಟ್ ಮಾಡಿರೋದು ನೂರ ಅರವತ್ತೊಂಬತ್ತು ಡಾಲರ್ ಇನ್ವೆಸ್ಟ್ ಮಾಡಿದೆ. ಸಾರಿ, ಇಲ್ಲಿ ಇನ್ವೆಸ್ಟೆಡ್ ನೂರ ಹತ್ತೊಂಬತ್ತು ಡಾಲರ್ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು ನೂರ ಅರವತ್ತೊಂಬತ್ತು ಡಾಲರ್ ಇದ್ದಾಗ. ಸೊ ಇದು ಕೂಡ ಪ್ರೆಸೆಂಟ್ ಚೆನ್ನಾಗಿ ಹೋಗ್ತಾ ಇದೆ. ಈಗ ಎತ್ತಿದೆ ಮಾರ್ಕೆಟು ಆಯಿತಾ. ಎಲ್ಲ ಮೈನಸಲ್ಲಿದೆ, ನೀವು ನೋಡ್ಬೋದಲ್ಲಿ ರೆಡ್ಡಲ್ಲಿರೋದು ಎಲ್ಲ ಡಿಕ್ರೀಸ್ ಆಗಿದೆ ಅಂತ, ಬಟ್ ಓಡುತ್ತೆ ಆಯಿತಾ. ಸೊ ಏನು ಅಷ್ಟೊಂದು ದಿನ ಏನು ಜಾಸ್ತಿ ಏನು ಬೇಕಾಗಿಲ್ಲ, ತೋರಿಸ್ತೀನಿ ನಾನು ನಿಮಗೆ ಓಡಿದ್ಮೇಲೆ ಇದೆಷ್ಟು ಡಬಲ್ ಆಯಿತು ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಆಮೇಲೆ ಮೈಕ್ರೋಸಾಫ್ಟು ಕೂಡ ತಗೊಂಡಿದ್ದೀನಿ, ನಲ್ವತ್ತೆರಡು ಡಾಲರ್ ಇನ್ವೆಸ್ಟ್ ಮಾಡಿಬಿಟ್ಟು. ಸೊ ನೆಟ್ಫ್ಲಿಕ್ಸು ನೆಟ್ಫ್ಲಿಕ್ಸ್ ನಿಮ್ಗೆ ಗೊತ್ತಿರುತ್ತೆ, ಸಿನಿಮಾಗಳು ಬಂದರೆ ಇದರಲ್ಲೇ ಬರುತ್ತೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ನೆಟ್ಫ್ಲಿಕ್ಸ್ಗೆ ಜಾಸ್ತಿ ಇಂಪ್ರೆಷನ್ನ ಕೊಡ್ತಾ ಇದ್ದಾರೆ. ಸೊ ಜಾಸ್ತಿ ಅದನ್ನೇ ಇದು ಮಾಡ್ತಾವ್ರೆ ಆಯಿತಾ. ಯಾಕೆಂತಂದ್ರೆ ಒಳ್ಳೊಳ್ಳೆ ಸಿನಿಮಾ ಅದರಲ್ಲೂ ಬರ್ತಾ ಇದೆ. ಸೊ ಹಾಗೆ ಇದಕ್ಕೆ ಒಂದು ಸ್ವಲ್ಪ ತಲೆ ಓಡಿಸಿ ಒಂದು ಮೂವತ್ತೊಂಬತ್ತು ಡಾಲರ್ ಇದಕ್ಕೂ ಇನ್ವೆಸ್ಟ್ ಮಾಡಿಬಿಟ್ಟೆ. ಆಮೇಲೆ ಫೇಸ್ಬುಕ್ಕು ಫೇಸ್ಬುಕ್ಕು ಗೈಸ್ ಇಡೀ ಈ ಏನು ಅಂತೀರ, ಇನ್ಸ್ಟಾಗ್ರಾಮ್ ಬಿಟ್ಟರೆ ಫೇಸ್ಬುಕ್ಕಲ್ಲೇ ತುಂಬ ಜನ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಸೊ ಹಾಗೆ ಫೇಸ್ಬುಕ್ ಮೇಲೆ ಒಂದು ಇಪ್ಪತ್ತೊಂಬತ್ತು ಡಾಲರ್ ಮೂವತ್ತು ಡಾಲರ್ ಇನ್ವೆಸ್ಟ್ ಮಾಡಿದೆ. ಅದಾದಮೇಲೆ ಗೂಗಲ್ಲು ಆಯಿತಾ. ಗೂಗಲ್ ಮಾತಾಡೋಕ್ಕಾಯ್ತದ? ಏನು ಗೊತ್ತಿಲ್ಲ ಅಂದರೂ ಗೂಗಲ್ಗೆ ಹೋಗೋದು, ಆನ್ಸರ್ ಬೇಕು ಅಂದರೂ ಗೂಗಲ್ಗೆ ಹೋಗೋದು, ಎಲ್ಲದಕ್ಕೂ ಗೂಗಲ್ಗೆ ಹೋಗೋದು. ಆಮೇಲೆ ಎನ್ವಿಡಿಯಾ, ಇದರಲ್ಲಿ ಒಂದು ಒಂಬತ್ತು ಡಾಲರ್ ಸಮಥಿಂಗ್ ಹತ್ತು ಡಾಲರ್ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಟೋಟಲಿ ಎಂಟುನೂರ ಇಪ್ಪತ್ತೊಂಬತ್ತು ಡಾಲರ್ ಇನ್ವೆಸ್ಟ್ ಮಾಡಿದ್ದೀನಿ. ಅಟ್ ಪ್ರೆಸೆಂಟ್ ಮಾರ್ಕೆಟು ಡೌನಲ್ಲಿದೆ. ಕೆಲವೊಂದಷ್ಟು ಶೇರ್ಸ್ಗಳು ಮಾತ್ರ ಈಗ ಅಪ್ಪಿಗೆ ಹೋಗ್ತಾ ಇದೆ. ಅಪ್ಪಲ್ಲಿ ಒಂದಷ್ಟು ಬೆನಿಫಿಟ್ಸ್ಗಳನ್ನ ತಂದುಕೊಟ್ಟಿದೆ. ಇದು ಆದಷ್ಟು ಬೇಗ ಅಪ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಸೊ ನೋಡೋಣ, ಅದು ಆಗುತ್ತೆ ಬಿಡಿ, ಆಯಿತಾ. ನಾನೇನು ಇವಾಗ ಇದನ್ನು ಈಗಲೇ ನಾನೇನು ಸೆಲ್ ಮಾಡಲ್ಲ, ಇದು ನಾನು ಫ್ಯೂಚರ್ಗೆ ಅಂತ ಇಟ್ಕೊಂಡಿರೋದು. ಒಂದು ಎಪ್ಪತ್ತು ಸಾವಿರ ಇದಕ್ಕೆ ಸೈಡಿಗೆ ಇದಕ್ಕೆ ಅಂತಲೇ ಇಟ್ಟಿದ್ದೀನಿ, ಆಯಿತಾ. ಈಗ ಬೆ ನಾನು ಮಾರ್ಕೆಟ್ ಏನಾದ್ರು ಇನ್ನೂ ಬೀಳ್ತಾ ಇದೆ ಅಂತಂದರೆ ಮತ್ತೆ ತಗೊಳ್ತೀನಿ ನಾನು, ಆಯಿತಾ. ಗೊತ್ತಿಲ್ಲ ಎಷ್ಟಕ್ಕೆ ಇನ್ವೆಸ್ಟ್ ಮಾಡ್ತೀನಿ ಏನೋ ಅಂತ. ಅಬೌವ್ ಒನ್ ಲ್ಯಾಕ್ ಹೋದರೂ ಹೋಗ್ಬೋದು. ಬಟ್ ನಾನು ನಿಮಗೆ ಇದನ್ನು ನಾನು ನಿಮಗೆ ತಿಳಿಸೋದಕ್ಕೆ ಅಂತ ವೀಡಿಯೋ ಮಾಡಿದ್ದೀನಿ ಮುಂಚಿತವಾಗಿ, ಆಯಿತಾ. ಸೊ ಇದು ಕತೆ. ಇದು ಯು ಎಸ್ ಸ್ಟಾಕ್ ಮೇಲೆ ಸ್ಟಾಕ್ಸ್ ಮೇಲೆ ನಾನು ಇದು ಬೈ ಮಾಡಿರೋದು. ಇನ್ನು ಇಂಡಿಯನ್ ಸ್ಟಾಕ್ಸ್ಗೆ ಹೋಯ್ತು ಅಂತಂದರೆ ಇಂಡಿಯನ್ ಸ್ಟಾಕ್ಸಲ್ಲೂ ಕೂಡ ಇನ್ವೆಸ್ಟ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇದರಲ್ಲಿ ಟೋಟಲ್ ನಾನು ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದ್ದೆ. ಈಗ ಅಟ್ ಪ್ರೆಸೆಂಟ್ ಒಂಬತ್ತು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಆಗೈತೆ. ಒಂದು ಸ್ವಲ್ಪ ಬೆನಿಫಿಟ್ ಆಗಿದೆ. ಝೊಮ್ಯಾಟೊ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ, ಐದು ಶೇರ್ ತಗೊಂಡಿದ್ದೀನಿ. ನೂರ ಎಂಬತ್ತು ರೂಪಾಯಿ ಝೊಮ್ಯಾಟೊ ಇದ್ದಿದ್ದು, ಆವಾಗ ಐದು ಕ್ವಾಂಟಿಟಿ ತಗೊಂಡಿದ್ದೀನಿ. ಆಮೇಲೆ ಟಾಟಾ ಮೋಟಾರ್ಸು, ಇದು ಮಾತಾಡೋಂಗಿಲ್ಲ ಟಾಟಾ ಮೋಟಾರ್ಸು, ಅದಕ್ಕೋಸ್ಕರ ಇದು ಕೂಡ ಎರಡು ಕ್ವಾಂಟಿಟಿ ತಗೊಂಡಿದ್ದೀನಿ. ಆಮೇಲೆ ಸಿ ಡಿ ಎಸ್, ಆಯಿತಾ, ಇದು ಅಷ್ಟೇ. ಸೊ ಇದು ಸಿ ಡಿ ಎಸ್ ಎಲ್ ಅಂತೂ ನಮಗೆ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ ಇದೇ ಕೇಳೋದು. ಸೊ ಅದಕ್ಕೋಸ್ಕರ ಇದನ್ನು ಬಿಡಬಾರ್ದು ಅಂತಂದ್ಬಿಟ್ಟು ಇದನ್ನೇ ಫ ಹುಡುಕಿ ನಾನು ತಗೊಂಡಿದ್ದೀನಿ ಒಂದು ಕ್ವಾಂಟಿಟಿ. ಆಮೇಲೆ ರೈಮಂಡು, ಸೊ ನಂಗೆ ರೈಮಂಡ್ ಕಂಡ್ರೆ ತುಂಬ ಇಷ್ಟ, ಆಯಿತಾ. ಆ್ಯಕ್ಚುಲಿ ಇದು ನಿಮ್ಗೆ ಗೊತ್ತಿರುತ್ತೆ ಅಲ್ಲ. ಸೊ ಈ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಬಟ್ಟೆ ಹೊಲ್ಸೋದೆಲ್ಲ ನಾವು ಆಲ್ಮೋಸ್ಟ್ ಅಲ್ಲಿ ಈ ಬ್ರ್ಯಾಂಡ್ದು ತುಂಬ ಚೆನ್ನಾಗಿರುತ್ತೆ, ಆಯಿತಾ. ಸೊ ನನಗೆ ನಾನು ಹೊಲ್ಸಿದ್ರೆ ಇದರಲ್ಲೇ ಹೊಲ್ಸೋದು, ಆಯಿತಾ, ರೈಮಂಡಲ್ಲೇ ನಾನು ಹೊಲ್ಸೋದು. ಅದಕ್ಕೋಸ್ಕರ ರೈಮಂಡ್ ಯಾವತ್ತೂ ಬೀಳಲ್ಲ, ಒಳ್ಳೆ ಕ್ವಾಲಿಟಿ ಇರುತ್ತೆ ಬಟ್ಟೆ. ಸೊ ಹಾಗಾಗಿ ಇದು ಚೆನ್ನಾಗಿ, ಇದು ಏನು ಇದ್ರ ಬಗ್ಗೆ ಎಲ್ಲ ಮಾತಾಡೋಂಗಿಲ್ಲ ಗೈಸ್, ಆಯಿತಾ. ಇವೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು ಹೆಂಗೆ ಹೆಂಗೆ ಬೆಳೆದಿದ್ದಾವೆ ಅನ್ನೋದು ಅದು ಮಾತಾಡೋಕ್ಕೆ ಆಗಲ್ಲ. ಸೊ ನೀವು ನೋಡ್ಬೋದು, ಒಂದು ಪ್ರೈಸು ಒಂದು ಶೇರ್ದು ಎರಡು ಸಾವಿರದ ಐದಿತ್ತು, ಆಯಿತಾ. ಇನ್ಕ್ರೀಸ್ ಆಗುತ್ತೆ ಖಂಡಿತವಾಗ್ಲೂ, ಇದು ಫ್ಯೂಚರಲ್ಲಿ ಬೆಳೆದೇ ಬೆಳೆಯುತ್ತೆ. ಫಾರ್ಮಲ್ಸ್ ಅಂತ ಬಂತು ಅಂತಂದರೆ ರೈಮಂಡ್ ನಾನು ನೋಡಿರೋ ಪ್ರಕಾರ ತುಂಬ ಇಷ್ಟ ಆಗೋದು. ಸೊ ಹಾಗಾಗಿ ಇದು ಬೆಳೆಯುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಇದನ್ನು ತಗೊಂಡಿದ್ದೀನಿ. ಆಮೇಲೆ ಜಿಯೋ ಫೈನಾನ್ಷಿಯಲ್ ಸರ್ವೀಸ್ ಬಂದಿದೆ ಇವಾಗ, ಇದನ್ನು ಕೂಡ ಅಫ್ಕೋರ್ಸ್ ನಿಮ್ಮ ಜಿಯೋದವರು ನಿಮ್ಗೆ ಮಾತಾಡೋಂಗಿಲ್ಲ. ಪ್ರೆಸೆಂಟ್ ಇದು ಡೌನಲ್ಲಿದೆ. ಸೊ ಮುನ್ನೂರ ಐವತ್ತ ಒಂದು ರೂಪಾಯಿ ಇದ್ದಾಗ ನಾನು ತಗೊಂಡಿದ್ದು ಮೂರು ಕ್ವಾಂಟಿಟಿ ತಗೊಂಡಿದ್ದೀನಿ. ಸೊ ಜಿಯೋದವರು ಎಷ್ಟೇ ಡೌನಲ್ಲಿದ್ದರೂ ಅವರು ಮತ್ತೆ ಅದನ್ನು ಮೇಲಕ್ಕೆ ತರೋ ಜವಾಬ್ದಾರಿ ಅವ್ರಿಗೆ ಹೇಳ್ಕೊಡ್ಬೇಕಾಗಿಲ್ಲ, ಆಯಿತಾ. ಅವ್ರು ಹೆಂಗಾರು ಮಾಡ್ಕೊಂಡು ತಗೊಬರ್ತಾರೆ. ಆಮೇಲೆ ಅವರು ತರುವಂಥ ಎಲ್ಲದೂ ಕೂಡ ತುಂಬ ಡಿಫ್ರೆಂಟಾಗಿ ಯೋಚನೆ ಮಾಡಿ ಇದು ಮಾಡ್ತಾರೆ. ಸೊ ಹಾಗೆ ಇದ್ರ ಮೇಲೆ ಫೈನಾನ್ಷಿಯಲ್ ಸರ್ವೀಸು ಇದು ಹೊಸ್ದಾಗಿ ಈಗ ಶುರು ಮಾಡ್ಕೊಂಡಿದ್ದಾರೆ. ಇದು ಫ್ಯೂಚರಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಹೆಂಗೆ ಏರ್ ಫೈಬರು ಇವೆಲ್ಲ ಜಾಸ್ತಿ ಮಾಡಿಕೊಂಡ್ರು, ಹಾಗೆ ಇದನ್ನು ಜಾಸ್ತಿ ಮಾಡ್ಕೋತಾರೆ. ಆ ಭರವಸೆ ಮೇಲೆ ತಗೊಂಡಿದ್ದೀನಿ. ಆಮೇಲೆ ಟಾಟಾ ಸ್ಟೀಲು, ಸೊ ಕಬ್ಬಣ, ಸೊ ನಿಮ್ಗೆ ಗೊತ್ತಿರುತ್ತೆ ಟು ಟಾಟಾ ಟಾಟಾದು ಎಲ್ಲ ಬ್ರ್ಯಾಂಡ್ಸು ಅದು ಏನೇನು ಅವ್ರ ಇರೋದು ಏನೇನು ಬಂದ್ಬಿಟ್ಟೈತೆ ಎಲ್ಲ ಥರನೂ ಬಂದ್ಬಿಟ್ಟೈತೆ, ಆಯಿತಾ. ಉಪ್ಪು ಗಿಪ್ಪು ಎಲ್ಲ ಬಂದ್ಬಿಟ್ಟವೆ. ಸೊ ಹಾಗೆ ನಾನು ಟಾಟಾ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ನಾನೇನು ಹಿಂದೆ ಮುಂದೆ ನೋಡ್ತಾ ಇಲ್ಲ. ಸೊ ಈ ಟಾಟಾ ಸ್ಟೀಲು ಕೂಡ ಆರು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಅಟ್ ಪ್ರೆಸೆಂಟ್ ಅದು ಡೌನಲ್ಲಿದೆ, ಆಯಿತಾ. ಸೊ ಇಷ್ಟು ಕತೆ, ಆಯಿತಾ. ಇಂಡಿಯನ್ ಮಾರ್ಕೆಟ್ ಮೇಲೆ ಒಂದು ಒಂಬತ್ತುವರೆ ಸಾವಿರ ಇನ್ವೆಸ್ಟ್ ಮಾಡಿದ್ದೀನಿ. ಮ ಇದರಲ್ಲಿ ಯು ಎಸ್ ಮಾರ್ಕೆಟ್ ಮೇಲೆ ಸೊ ನೀವು ನೋಡ್ದಂಗೆ ಅರವತ್ತೊಂಬತ್ತು ಎಪ್ಪತ್ತು ಸಾವಿರ ನಿಯರು ಇನ್ವೆಸ್ಟ್ ಮಾಡಿದ್ದೀನಿ. ಜಾಸ್ತಿ ಯು ಎಸ್ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ಇದು ಯಾಕೆ ಈ ವಿಡಿಯೋ ಮಾಡಿದೆ ನಿಮಗೆ ಇದನ್ನು ತೋರಿಸ್ದೆ ಅಂತಂದರೆ, ಸೊ ನಿಮಗೂ ಅಷ್ಟೇ ಆಯಿತಾ. ಸೊ ನೀವು ಚೆನ್ನಾಗಿ ಇದ್ದೀರಾ, ಚೆನ್ನಾಗಿ ಇವತ್ತು ಇರ್ಬೋದು ಆಯಿತಾ, ಬಟ್ ಫ್ಯೂಚರಲ್ಲಿ ನೀವು ಚೆನ್ನಾಗಿರ್ತೀರ ಇಲ್ವೋ ನನಗೆ ಗೊತ್ತಿಲ್ಲ ಆಯಿತಾ. ಪ್ರಾಬ್ಲಮ್ಸ್ಗಳು ಯಾವಾಗ ಬೇಕಾದರೂ ಕೂಡ ನಿಮಗೆ ಬರ್ಬೋದು. ಸ್ವಲ್ಪ ತಲೆ ಓಡಿಸಿ ಆಯಿತಾ. ಎಲ್ಲರೂ ಮಾಡೋದು ನೀವು ಮಾಡಬೇಡಿ ಆಯಿತಾ. ಈಗ ಎಕ್ಸಾಂಪಲ್ ಇವಾಗ ಬ್ಯಾಂಕಲ್ಲಿ ದುಡ್ಡು ಇಡೋದು, ಎಫ್ ಡಿ ಮಾಡಿಸೋದು, ಆರ್ ಡಿ ಮಾಡಿಸೋದು, ಇದು ಓಕೆ ಫೈನ್ ಆಯಿತಾ. ಸೊ ಅದನ್ನು ನಾನು ಮಾಡ್ತೀನಿ, ಇವಾಗ ನಾನು ಪ್ಲ್ಯಾನ್ ಮಾಡಿದ್ದೀನಿ ಅದನ್ನು ಮಾಡಬೇಕು ಅಂತ. ಬಟ್ ಅದಲ್ಲದೆ ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಯೋಚನೆ ಮಾಡಿ ಆಯಿತಾ. ಈಗ ಒಂದು ರೋಡ್ ಐತೆ, ಅದರಲ್ಲೆಲ್ಲ ಹೋಯ್ತವ್ರೆ ಅಂತಂದರೆ ನೀವು ಅಲ್ಲೇ ಹೋಯ್ತಾ ಇರ್ತೀರ ಆಯಿತಾ. ಸೊ ಇನ್ನೂ ನಿಮ್ಗೊಂದು ಡಿಫ್ರೆಂಟ್ ರೋಡ್ ಇರುತ್ತೆ, ಆ ರೋಡಲ್ಲಿ ಯಾರೂ ಇರಲ್ಲ, ನಿಮ್ಮ ಕಾಂಪಿಟೇಷನೇ ಇರಲ್ಲ. ಆ ರೋಡ್ಗಳನ್ನ ಚೂಸ್ ಮಾಡ್ಕೊಳ್ಳಿ. ನೀವು ಚೆನ್ನಾಗಿರ್ಬೇಕು ಲೈಫಲ್ಲಿ ಅಂತಂದರೆ. ಇವತ್ತು ನೀವು ಏನು ಯೋಚನೆ ಮಾಡ್ತೀರಾ ಅಟ್ ಪ್ರೆಸೆಂಟ್ ಇವಾಗಿನ ಜನ್ರೇಷನ್ ತಕ್ಕಂಗೆ ಅದ್ರ ಮೇಲೆ ನಿಮ್ಮ ಲೈಫ್ ನಿಂತ್ಕೊಳ್ಳುತ್ತೆ. ನೀವು ಇನ್ನೂ ಆವಾಗಿನ ಥರ ಇವಾಗಿನ ಥರ ಅಂತ ಅನ್ಕೊಂಡು ಕುತ್ಕೊಂಡಿತ್ತು ಅಂತಂದರೆ ನೀವು ಅಲ್ಲೇ ಇರ್ತೀರ ಗೈಸ್. ಜನಗಳಿಗೆ ನೀವು ಯಾರೂ ಬೆಳೆಯೋದು ಇಷ್ಟ ಇಲ್ಲ ಆಯಿತಾ. ಹೊಸ ಕಾರ್ ತಗೋತೀನಿ ಅಂತಂದರೆ ಸೆಕೆಂಡ್ ಹ್ಯಾಂಡ್ ಕಾರ್ ತಗೋ ಅಂತಾರೆ, ಹೊಸ ಬೈಕ್ ತಗೋತೀನಿ ಅಂತಂದರೆ ಸೆಕೆಂಡ್ ಹ್ಯಾಂಡ್ ಬೈಕ್ ತಗೋ ಅಂತಂತಾರೆ ಆಯಿತಾ. ಈ ಇದಕ್ಕೆ ಸಿಗಾಕಬೇಡಿ, ಅರ್ಥ ಆಯಿತಾ? ಇದಕ್ಕೆ ಟ್ರ್ಯಾಪ್ ಆಗಬೇಡಿ ಆಯಿತಾ. ನಿಮ್ಮ ಫ್ಯೂಚರ್ಗೆ ನಿಮ್ಗೆ ಏನು ಬೇಕು ಅದನ್ನೆಲ್ಲ ನೀವೇ ಮಾಡ್ಕೊಳ್ಳಿ, ಯೋಚನೆ ಮಾಡಿ ಕೂತ್ಕೊಂಡು. ಈಗ ಏನು ಸುಮ್ಮನೆ ಆಗ್ಬಿಡುತ್ತಾ ಎಲ್ಲ? ಈಗ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಮಾಡ್ತಾರೆ, ನೀವು ಅಲ್ಲೇ ಇರ್ತೀರ, ಅದಂತೂ ಪಕ್ಕ. ನನ್ನ ಮಾತು ಕೇಳಿ ಆಯಿತಾ. ಇದನ್ನು ಯಾವತ್ತೂ ಮಾಡೋಕೆ ಹೋಗಬೇಡಿ, ಸ್ವಲ್ಪ ಯೂನಿಕಾಗಿ ಥಿಂಕ್ ಮಾಡಿ. ನಿಮ್ಗೆ ಹಂಗೂ ಯೋಚನೆ ಮಾಡೋಕ್ಕೆ ಬರ್ತಾ ಇಲ್ಲ ಇರ್ತಲ್ಲ ಅಂತಂದರೆ, ಸೊ ನಾನು ನಾನೇನಾದರೂ ಅಂದ್ಕೊಂಡಿದ್ದನ್ನು ನಾನು ಈ ಥರ ಶೇರ್ ಮಾಡ್ತಾ ಇರ್ತೀನಿ ಆಯಿತಾ. ನೀವು ಅವಾಗ ಒಂದು ಸ್ವಲ್ಪ ಮನ್ಸು ಮಾಡ್ಬೋದು ಈ ಕಡೆಗೆಲ್ಲ. ಸೊ ಬಟ್ ರಿಸ್ಕ್ ಇರುತ್ತೆ ಆಯಿತಾ. ಲೈಕ್ ಈ ರಿಸ್ಕ್ ಇಲ್ಲದ್ರೆ ಯಾವುದು ಲೈಫಲ್ಲಿ ಯಾರು ಬೆಳೆಯೋಕ್ಕೆ ಆಗಲ್ಲ ಗೈಸ್ ಆಯಿತಾ. ಸೊ ಬಟ್ ಒಂದು ಸತ್ಯ ಅರ್ಥ ಮಾಡ್ಕೊಳ್ಳಿ ಆಯಿತಾ, ಯಾರು ಕಷ್ಟದಲ್ಲಿರೋರು ಮ್ಯಾಲಕ್ಕೆ ಬಂದರೆ ಯಾರಿಗೂ ತಡ್ಕೊಂಡಿರೋಕ್ಕಾಗಲ್ಲ ಆಯಿತಾ. ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಅದಕ್ಕೋಸ್ಕರ ಜನಗಳು ನೀವು ನಂಬೇಡಿ ಆಯಿತಾ. ನಿಮ್ಗೆ ಅನ್ಸಿದ್ದು ನಿಮ್ಮ ತಲೆಗೆ ಅನ್ಸಿದ್ದು ನೀವು ಮಾಡಿ, ಫುಲ್ ಪ್ಲ್ಯಾನಾಗಿ ಮಾಡಿ, ಪರ್ಫೆಕ್ಟಾಗಿರಬೇಕು. ಹೆಂಗೆ ಪ್ರೆಸೆಂಟೇಷನ್ ಈಚೆ ಕಡೆಗೆ ಬಂತು ಅಂತಂದರೆ ಪೇಷನ್ಸಿಂದ ಕಾಯ್ತಾರೆ. ಸೊ ಟೈಮ್ ತೊಗೊಂಡು ಪರ್ಫೆಕ್ಟಾಗಿ ಈಚೆಗೆ ಬರಬೇಕಷ್ಟೆ ಆಯಿತಾ. ಸೊ ಈ ಥರ ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತಾ, ಸೊ ಈ ಎಪ್ಪತ್ತು ಸಾವಿರ ಏನು ಹೊಗೆ ಆಗಿಲ್ಲ. ಸೊ ಇಲ್ಲಿಗೆ ತಗೊಬಂದು ಇಟ್ಟಿದ್ದೀನಿ, ಸೇಫಾಗಿದೆ. ಬೇಕು ಅಂತಂದರೆ ಇವಾಗ ವಿತ್ಡ್ರಾ ಮಾಡ್ಕೋಬೋದು, ಬಟ್ ಇನ್ವೆಸ್ಟ್ ಆಗಿ ಇರಲಿ ಒಂದು ನಾನು ನೋಡ್ತೀನಿ ಆಯಿತಾ, ಎಷ್ಟು ಇಯರ್ಸ್ ಇದು ಬಿಡಬೇಕು ಅಂತ. ಈಗ ಇವತ್ತೇ ಮಾಡಿ ಇವತ್ತೇ ಎತ್ಕೊಬಿಟ್ರೆ ಅದಕ್ಕೇನು ವ್ಯಾಲ್ಯೂನೇ ಇರಲ್ಲ. ಸುಮ್ಮನೆ ಬ್ಯಾಂಕಲ್ಲಿಟ್ಟು ಬ್ಯಾಂಕಲ್ಲಿ ಎತ್ಕೊಂಡಂಗೆ ಆಗುತ್ತೆ. ಒಂದೆರಡು ವರ್ಷ ಬಿಟ್ಟು ನೋಡ್ಬೇಕು ಗೈಸ್, ಆವಾಗ ಮಜಾ ಇರುತ್ತೆ ಆಯಿತಾ. ಹೇಳೋಕ್ಕಾಗಲ್ಲ, ಐವತ್ತು ಸಾವಿರ ಆಗ್ಬಿಟ್ಟಿರೋ ಆಗುತ್ತೆ, ಎಪ್ಪತ್ತು ಸಾವಿರ ಆಗಿದ್ರು ಆಗಿರುತ್ತೆ, ಒಂದು ಲಕ್ಷ ಆಗಿದ್ರು ಆಗಿರುತ್ತೆ. ಕಂಪ್ನಿ ಹೆಂಗೆ ಬೆಳೆಯುತ್ತೋ ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಆಯಿತಾ. ಹಾಗಾಗಿ ಸೊ ಯಾವ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋದು ನೋಡ್ಕೊಂಡು ಇನ್ವೆಸ್ಟ್ ಮಾಡಬೇಕಷ್ಟೇ. ಓಕೆ, ಸೊ ಈ ವಿಡಿಯೋ ಮಾಡಿದ ಉದ್ದೇಶ, ಸೊ ನೀವು ಕೂಡ ಫ್ಯೂಚರಲ್ಲಿ ಈ ಥರ ಒಂದು ಪ್ಲ್ಯಾನ್ಸ್ಗಳನ್ನ ಮಾಡಲಿ ಅಂತ ಹೇಳ್ತಾ, ಸೊ ಆದಷ್ಟು ಬೇಗ ಒಂದು ಒಳ್ಳೆ ಕವರ್ ಸಾಂಗ್ ಬರುತ್ತೆ, ನೋಡಿ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿ ತನಕ bye guys, love you all. ಏನಾದ್ರು ಅಕೌಂಟ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದರೆ ವೀಡಿಯೋಸ್ ಎಲ್ಲ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಇದೆ, ಚೆಕ್ಔಟ್ ಮಾಡಿ, ವೀಡಿಯೋ ನೋಡಿಕೊಂಡು ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ಲವ್ you all, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.